ಇನ್ನು ಹೆಲ್ಮೆಟ್ನ ವಿಚಾರ, ಈಗ ಹೆಲ್ಮೆಟ್ 6 ವರ್ಷಕ್ಕೆ ಮೇಲ್ಪಟ್ಟಂತಹ ಪ್ರತಿಯೊಬ್ಬರು ಕೂಡ ಹಾಕೋಬೇಕು ಅನ್ನುವಂಥದ್ದು ಕಡ್ಡಾಯವಾಗಿ ರೂಲ್ಸ್ನ ಈಗ ಜಾರಿಗೊಳಿಸ್ತಾ ಇದ್ದಾರೆ. ಯೂಶುವಲಿ ನಾವು ಗಮನಿಸ್ತೀವಿ, ಮಕ್ಕಳನ್ನ ಶಾಲೆಗೆ ಬಿಡೋದಕ್ಕೆ ಹೋಗ್ತಾ ಇರುವಾಗ ಹೆಲ್ಮೆಟ್ ಹಾಕಿರಲ್ಲ ಮಕ್ಕಳಿಗೆ. ಸೊ ಮಕ್ಕಳಲ್ವಾ ಏನೂ ಆಗೋದಿಲ್ಲ ಬಿಡು ಅಂತ ಹೇಳಿ ಅದನ್ನ ನಿರ್ಲಕ್ಷ್ಯ ಮಾಡ್ತಾರೆ. ಬಟ್ ಇನ್ ಮುಂದೆ ಆ ರೀತಿ ನಿರ್ಲಕ್ಷ್ಯ ಮಾಡುವ ಹಾಗಿಲ್ಲ. ಶಾಲೆಗೆ ಬಿಡುವಾಗ 6 ವರ್ಷ ಮೇಲ್ಪಟ್ಟಿರುವಂತಹ ಮಕ್ಕಳು ಕಡ್ಡಾಯವಾಗಿ ಹೆಲ್ಮೆಟ್ ಅನ್ನ ಅವರು ಕೂಡ ಧರಿಸಲೇಬೇಕು. ಶಾಲೆಗೆ ಬಿಡುವಾಗ ಮಕ್ಕಳಿಗೆ ಹೆಲ್ಮೆಟ್ ಹಾಕೊಂಡು ಕರ್ಕೊಂಡು ಹೋಗಿ ಅಂತ ಹೇಳ್ತಾ ಇದ್ದಾರೆ. 3ಕ್ಕೂ ಹೆಚ್ಚು ಮಕ್ಕಳನ್ನ ಕರ್ಕೊಂಡು ಹೋಗೋ ಹಾಗಿಲ್ಲ, ಅದು ಕೂಡ ಕ್ರಮಗಳನ್ನ ಕೈಗೊಳ್ತಾರೆ. ಬಹುಶಃ ಒಂದು ಬೈಕಲ್ಲಿ ನೀವು ಹೋಗ್ತಾ ಇದ್ದೀರಾ ಅಂದ್ರೆ ಎರಡು ಮಕ್ಕಳನ್ನ ನೀವು ಬೇಕಾದ್ರೆ ಕರ್ಕೊಂಡು ಹೋಗ್ಬೋದು. ಬಟ್ ಇಬ್ಬಕ್ಕಿಂತ ಜಾಸ್ತಿ 3 4 ತುಂಬ್ಕೊಂಡು ಹೋಗ್ತೀನಿ ಬೈಕಲ್ಲಿ ಅಂತ ಹೇಳಿದ್ರೆ ಇಲ್ಲ,
ಕೆಲವ್ರನ್ನ ನೋಡ್ತೀವಿ, ಒಂಥರ ಫುಲ್ ಫ್ಯಾಮಿಲಿ ಪ್ಯಾಕು.
6 ಜನ ಇರ್ತಾರೆ ಒಂದೊಂದ್ಸತಿ ಒಂದು ಟೂ ವೀಲರ್ ಅಲ್ಲಿ. ಸೊ ಹಾಗೆ ಮಾಡೋ ಹಾಗಿಲ್ಲ. ಇನ್ನ 6 ವರ್ಷಕ್ಕೂ ಮೇಲ್ಪಟ್ಟಂತಹ ಮಕ್ಕಳಿಗೂ ಕೂಡ ಈಗ ಹೆಲ್ಮೆಟ್ ಅನ್ನ ಕಡ್ಡಾಯಗೊಳಿಸಿದ್ದಾರೆ. ಡೀಟೇಲ್ಸ್ ನಾವು ಪ್ರತಿನಿಧಿ ಜಗದೀಶ್ ನೀಡ್ತಾರೆ. ಜಗದೀಶ್, ಈಗ ಹೆಲ್ಮೆಟ್ ಕಡ್ಡಾಯಗೊಳಿಸಿರುವಂತದ್ದು ಸ್ವಾಗತಾರ್ಹ ನಿಜಕ್ಕೂ ಕೂಡ. ಯಾಕಂದ್ರೆ ಮಕ್ಕಳಲ್ವಾ ಬಿಡು ಅಂತ ಹೇಳಿ ನಿರ್ಲಕ್ಷ್ಯ ಮಾಡುವಂಥದ್ದು ಜಾಸ್ತಿ ಇರುತ್ತೆ. ಕೆಲವೊಂದಷ್ಟು ಆಕ್ಸಿಡೆಂಟ್ಸ್ ಅಲ್ಲಿ ಪಾಪ ಮಕ್ಕಳಿಗೆ ತೊಂದರೆ ಆಗಿರುವಂತದ್ದನ್ನ ನೋಡ್ತಾ ಇದೀವಿ. ಒಂದು ಒಳ್ಳೆ ಮೂವ್ ಅನ್ಸುತ್ತೆ ಈಗ RTO ಮಾಡಿರುವಂತದ್ದು. ಸಂಚಾರಿ ಪೊಲೀಸರು ಕೂಡ ಒಂದು ಒಳ್ಳೆ ಮೂವ್ ಅನ್ನ ಮಾಡಿದ್ದಾರೆ. Jagadish.
ರೆಹಮಾನ್, ಯಾಕಂದ್ರೆ ಈ ಹಿಂದಿನ ಪ್ರಕರಣಗಳ ಸಂಬಂಧವಾಗಿ ಜೊತೆಗೆ ಸಾಕಷ್ಟು ಒಂದು ಸ್ಪೆಷಲ್ ಡ್ರೈವ್ ಗಳನ್ನ ಟ್ರಾಫಿಕ್ ಪೊಲೀಸರು ಮಾಡುವಂತಹ ಸಂದರ್ಭದಲ್ಲಿ ಆಗ್ತಾ ಇರುವಂತಹ ಒಂದು ನಿಯಮ ಉಲ್ಲಂಘನೆಗಳಿಂದಾಗಿ ಏನೊಂದು ಅಪಘಾತ ಪ್ರಕರಣಗಳೇನಾಗ್ತಾ ಇದೆ, ಈ ಬಗೆಗಿನ ಮಾಹಿತಿಗಳನ್ನ ಕೂಡ ಸಾಕಷ್ಟು ಒಂದು ಗಮನಿಸಿಕೊಂಡು ಈ ರೀತಿಯಾದಂತಹ ರೂಲ್ಸ್ ಗಳನ್ನ ಜಾರಿ ಮಾಡ್ತಾ ಇರುವಂತದ್ದು. ಇತ್ತೀಚೆಗಷ್ಟೇ ಅಂದ್ರೆ ಏನ್ PUC ಅಥವಾ SSLC ಮಕ್ಕಳು ಕೂಡ ಶಾಲೆಗೆ ಬೈಕ್ ನಲ್ಲಿ ಬರುವಂತಹ ವಿಚಾರವನ್ನ ಗಮನಿಸಿದಂತಹ ಸಂಚಾರಿ ಪೊಲೀಸರು ಕಡ್ಡಾಯವಾಗಿ ಏನ್ ಬೈಕ್ ಅನ್ನ ತರುವಂತೆ ನೀಡಬಾರ್ದು ಒಂದು ಪರ್ಮಿಷನ್ ಕಾಲೇಜ್ಗಳು ಅನ್ನುವಂತ ನಿಟ್ಟಲ್ಲಿ, ಶಾಲೆಗಳು ಅನ್ನುವಂತ ನಿಟ್ಟಲ್ಲಿ ಒಂದು ಸೂಚನೆಗಳನ್ನ ಕೊಟ್ಟಿದ್ರು. ಇದರ ಮುಂದುವರೆದ ಭಾಗವಾಗಿ ಈಗ ಶಾಲೆಗಳಿಗೆ ಮಕ್ಕಳನ್ನ ಪೋಷಕರು ಏನ್ ಕರ್ಕೊಂಡ್ ಬರ್ತಾರೆ ಅವ್ರಿಗೂ ಕೂಡ ಒಂದಷ್ಟು ಗೈಡ್ ಲೈನ್ಸ್ ಗಳನ್ನ ಕೂಡ ತಿಳಿಸುವಂತಹ ನಿಟ್ಟಿನಲ್ಲಿ ಈಗಾಗಲೇ ಮಾಡಿರುವಂತದ್ದು. ಇತ್ತೀಚೆಗೆ ಇಲ್ಲಿಯವರೆಗೂ ಕೂಡ ಮಾಹಿತಿಗಳನ್ನ ನೀಡಲಾಗ್ತಾ ಇತ್ತು. ಅಂದ್ರೆ ಮಕ್ಕಳಿಗೆ ಹೆಲ್ಮೆಟ್ ಅನ್ನ ಕಡ್ಡಾಯವಾಗಿ ಧರಿಸ್ಕೊಂಡು ಕರ್ಕೊಂಡ್ ಬನ್ನಿ ಅನ್ನುವಂತ ನಿಟ್ಟಿನಲ್ಲಿ ಒಂದು ಮಾಹಿತಿಗಳನ್ನ ಕೂಡ ನೀಡಲಾಗ್ತಾ ಇತ್ತು. ಜೊತೆಗೆ ಒಂದು ಮನವರಿಕೆಯನ್ನು ಕೂಡ ಮಾಡ್ಲಾಗ್ತಾ ಇತ್ತು. ಆದ್ರೆ ಅದು ಸಾಕಷ್ಟು ಒಂದು ರಿಪೀಟ್ ಆಗಿ ಆಗ್ತಾ ಇರುವಂತದ್ದು. ಸ್ಕೂಲ್ಗಳ ಮುಂದೆ ಅಂದ್ರೆ 3ಕ್ಕೂ ಹೆಚ್ಚು ಮಕ್ಕಳನ್ನ ಗಾಡಿಗಳಲ್ಲಿ ಕುಳ್ರಿಸ್ಕೊಂಡು ಕರ್ಕೊಂಡ್ ಬರುವಂತದ್ದು, ಜೊತೆಗೆ ಹೆಲ್ಮೆಟ್ ಇಲ್ದಿರೋ ರೀತಿಯಲ್ಲಿ ಕರ್ಕೊಂಡ್ ಬರುವಂತದ್ದು, ಈ ರೀತಿಯಾದಂತಹ ಒಂದು ಘಟನೆಗಳು ಸಾಕಷ್ಟು ಒಂದು ರಿಪೀಟ್ ಆಗ್ತಾ ಇರುವಂತಹ ನಿಟ್ಟಿನಲ್ಲಿ ಈಗ ಹೆಲ್ಮೆಟ್ ಅನ್ನ ಕಡ್ಡಾಯ ಮಾಡ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಕೂಡ ಸಂಚಾರಿ ಪೊಲೀಸರು ಕೂಡ ಈಗ ಮುಂದಾಗಿರುವಂತದ್ದು. ರೆಹಮಾನ್.
Okay, thank you Jagadish.